ಸಂಸದರು ಆಗಿರುವಂತಹ ಮಹಾರಾಜ ಯದುವೀರ್ ಒಡೆಯರ್ ಈ ಬೆಳವಣಿಗೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರತಿಯೊಬ್ಬರಿಗೂ ಅವರ ಸಂಪ್ರದಾಯ ಪಾಲಿಸೋದಕ್ಕೆ ಹಕ್ಕಿದೆ, ಆದರೆ ಆ ಸಂಪ್ರದಾಯದಿಂದ ಮತ್ತೊಬ್ಬರ ಧಾರ್ಮಿಕ ಭಾವನೆಗೆ ಯಾವುದೇ ಕಾರಣಕ್ಕೂ ಧಕ್ಕೆಯಾಗಬಾರದು. ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ಮಾತೆಯ ಬಗ್ಗೆ ತಿಳಿದು ಮಾತಾಡಬೇಕು ಅಂತ ಅವರು ಹೇಳಿದ್ದಾರೆ. ಮಹಿಷ ದಸರಾ ವಿಚಾರಕ್ಕೆ ಯದುವೀರ್ ಒಡೆಯರ್ ಈ ರೀತಿ ರಿಯಾಕ್ಟ್ ಮಾಡಿರೋದು. ಚಾಮುಂಡಿ ಬೆಟ್ಟ ಧಾರ್ಮಿಕ ಪ್ರದೇಶ, ಚಾಮುಂಡೇಶ್ವರಿಯ ಆಸ್ತಿ. ತಾಯಿಯನ್ನು ಮಹಿಷಾಸುರ ಮರ್ದಿನಿ ಅಂತ ನಾವು ನಂಬ್ತೀವಿ. ಮಹಿಷನ ಸಂಹಾರ ಮಾಡಿದವರು ಚಾಮುಂಡೇಶ್ವರಿ. ಈ ಭಾವನೆಗೆ ಧಕ್ಕೆಯಾಗದಂತೆ ನಡೆದುಕೋಬೇಕು ಎಲ್ಲರೂ. ಪುರಾಣ ಇತಿಹಾಸ ಏನ್ ಹೇಳುತ್ತೆ ಅನ್ನೋದರ ಅರಿವು ಇರಬೇಕು. ಸಂಪ್ರದಾಯ ನೀವು ಆಚರಿಸಿ, ಆದ್ರೆ ಆ ಸಂಪ್ರದಾಯದಿಂದ ಮತ್ತೊಬ್ಬರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಬಾರದು. ಅಷ್ಟಕ್ಕೆ ಈ ಚಾಮುಂಡೇಶ್ವರಿ ಬೆಟ್ಟ ಚಾಮುಂಡೇಶ್ವರಿಯ ಆಸ್ತಿ, ತಾಯಿಯನ್ನ ಮಹಿಷಾಸುರ ಮರ್ದಿನಿ ಅಂತ ನಾವು ನಂಬ್ತೀವಿ ಅಂತ ಯದುವೀರ್ ಒಡೆಯರ್ ಹೇಳಿದ್ದಾರೆ.
ಹೇಳಿದ್ದೀವಿ ಆಗಲೇ, ನಾವು ಜವಾಬ್ದಾರಿಯುತ ಪ್ರತಿನಿಧಿಗಳಾಗಿ ಸಂವಿಧಾನದ ದೃಷ್ಟಿಯಲ್ಲಿ ನಾವು ನೋಡ್ತಾ ಇರುವಾಗ ನೀವು ಏನು ಬೇಕಾದರೂ ನಂಬೋದು, ನಿಮ್ಮ ಮನೆಯಲ್ಲಿ ನೀವೇನು ಬೇಕಾದರೂ ಆಚರಿಸ್ಬೋದು, ಉತ್ಸವಗಳು ಮಾಡ್ಬೋದು. ಸಾರ್ವಜನಿಕ ಸ್ಥಳಗಳಲ್ಲೂ ಸಹ ನಿಮಗೆ ಸರ್ಕಾರದಿಂದ ಅನುಮತಿ ಇದ್ದರೆ ನೀವು ಏನಾದರೂ ಒಂದು ಮಾಡಿಕೊಂಡ್ರೆ ಮಾಡ್ಕೋಬೋದು. ಆದರೆ ಬೆಟ್ಟದಲ್ಲಿ ಅದು ಧಾರ್ಮಿಕ ಒಂದು ಪ್ರದೇಶ, ತಾಯಿ ಚಾಮುಂಡೇಶ್ವರಿಯ ಆಸ್ತಿ ಅದು, ತಾಯಿ ಚಾಮುಂಡೇಶ್ವರಿಯ ಪ್ರದೇಶ. ಅಲ್ಲಿ ನಾವೆಲ್ಲ ನಂಬೋದು ಅದು ಮಹಿಷಾಸುರ ಮರ್ದಿನಿ ಅಂತ. ನೋಡು, ಮಹಿಷನ ಸಂಹಾರ ಮಾಡಿರುವಂಥದ್ದು ಚಾಮುಂಡೇಶ್ವರಿ. ಅದಕ್ಕಾಗಿ ಆ ಒಂದು ಏನು ಭಾವನೆ ಇದೆ ಅದು ಧಕ್ಕೆ ಕೊಡ್ದೇನೆ ನೀವು ನಿಮ್ಮ ಆಚರಣೆ ಮಾಡ್ಕೊಂಡು ಅಂತ ನಾವು ಆಗ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಅದನ್ನ ನಾವು ಅನುಸರಿಸ್ತಾ ಇದ್ದರೆ ನಮಗೂ ಕೂಡ ಸಂತೋಷ. ನಿಜ.
ವೇದಿಕೆ ಮೇಲೆ ಸವಾಲ್ ಹಾಕಿದ್ದಾರೆ. ವೇದಿಕೆಯಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್ ಈ ರೀತಿ ಮಾತಾಡಿರೋದು. ಮೈಸೂರು ದಸರಾ ಬಗ್ಗೆ ಕೆಟ್ಟ ಸಂದೇಶ ಹೋಗ್ಬೇಕಂತೆ. ಇವ್ರ ಉದ್ದೇಶ ನೋಡಿ ಯಾವ ರೀತಿ ಇದೆ. ಮೈಸೂರು ದಸರಾ ಉದ್ಘಾಟನೆ ಮಾಡೋದಕ್ಕೆ ಬಿಡೋದಿಲ್ವಂತೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಇಡೀ ವಿಶ್ವದಲ್ಲೇ ತನ್ನದೇ ಆದ ಛಾಪು ಮೂಡಿಸಿರೋದು. ವಿಶ್ವದ ಮೂಲೆ ಮೂಲೆಯಿಂದನೂ ಬರ್ತಾರೆ ಮೈಸೂರು ದಸರಾ ನೋಡೋದಕ್ಕೆ. ಆದ್ರೆ ಇದೇ ಮೈಸೂರಿನವರಾದ ಪುರುಷೋತ್ತಮ್ ಮೈಸೂರು ದಸರಾ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ.
ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ. ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಿಮಗೆ ನಾನು ಸವಾಲು ಹಾಕ್ತಾ ಇದ್ದೀನಿ. ಇಲ್ಲಿ ನಡೀತಕ್ಕಂಥ ಮಹಿಷಾ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ ಇಪ್ಪತ್ನಾಲ್ಕರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಯಾವ ರೀತಿ ದಸರಾವನ್ನ ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಿಮಗೆ ನಾನು ಸವಾಲು ಹಾಕ್ತಾ ಇದ್ದೀನಿ. ಇಲ್ಲಿ ನಡೀತಕ್ಕಂಥ ಮಹಿಷಾ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ ಇಪ್ಪತ್ನಾಲ್ಕರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ.
ಇವಾಗ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಮಹಾದೇವ ಸ್ವಾಮಿ. ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹಾದೇವ ಸ್ವಾಮಿ, ವೇದಿಕೆ ಮೇಲೆ ಪುರುಷೋತ್ತಮ್ ಮಾತಾಡ್ತಾ ಇದ್ದದನ್ನ ನಾವು ಗಮನಿಸಿದ್ವಿ. ನಮ್ಮ ಸಂಸ್ಕೃತಿಗೆ ಅಡ್ಡಿಪಡಿಸಿದ್ರೆ ನಾವು ಮೈಸೂರು ದಸರಾ ಮಾಡೋದಕ್ಕೆ ಬಿಡೋದಿಲ್ಲ. ಸಂಸ್ಕೃತಿ ಯಾವುದು ಅನ್ನೋದನ್ನ ಇವರಿಗೆ ಪರಿಚಯ ಮಾಡಿಸ್ಕೊಡ್ಬೇಕಾ ಹೇಗೆ? ಇವರು ದಸರಾ ತಡಿತೀವಿ ಅಂತ ಹೇಳೋದಲ್ದೆ ದೇಶದ ಉದ್ದಗಲಕ್ಕೆ ಬರೋ ಜನರನ್ನು ತಡಿತೀವಿ ಅಂತ ಹೇಳ್ತಾರೆ.
ಶ್ರೀಪಾದ್ ಪಾಟೀಲ್, ಯಾವಾಗ ಈ ಮಹಿಷಾ ಮಹಿಷಾ ದಸರಾ ಅಂತನ್ನುವಂಥದ್ದು ಕಾನ್ಸೆಪ್ಟ್ ಹುಟ್ಟಾಕೊಳ್ತೋ ಆವಾಗಲಿಂದ ಕೂಡ ಇದುವರೆಗೂ ಕೂಡ ತಾಯಿ ಚಾಮುಂಡೇಶ್ವರಿಯನ್ನ ಮೈಸೂರು ವಿಶ್ವವಿಖ್ಯಾತಿಯಾದಂತಹ ಮೈಸೂರು ದಸರಾವನ್ನ ಸಾಕಷ್ಟು ಹೀಯಾಳಿಸುವಂಥದ್ದು ಮತ್ತು ಹಿಂದೂ ದೇವರುಗಳ ಬಗ್ಗೆ ಹೀಯಾಳಿಸುವಂತಹ ಮಾತುಗಳು, ಚಾಮುಂಡಿ ದೇವತೆಯನ್ನೇ ಕೂಡ ಹೀಯಾಳಿಸುವಂತಹ ಮಾತುಗಳು ಈ ಹಿಂದಿನಿಂದಲೂ ಕೂಡ ಆಡಿದ್ದಾರೆ. ಇವತ್ತು ಏನು ಜಿಲ್ಲಾಡಳಿತ ಏನು ನಿಷೇಧಾಜ್ಞೆಯನ್ನು ಜಾರಿ ಮಾಡಿತ್ತು. ಇನ್ನು ಪ್ರಮುಖವಾದಂತಹ ಕಾರಣ ಅಂತಂದ್ರೆ ಏನು ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂತಹ ಮಹಿಷನ ಮೂರ್ತಿಗೆ ನಾವು ಪುಷ್ಪಾರ್ಚನೆ ಮಾಡ್ತೇವೆ ಅನ್ನುವಂತಹ ಸಂದರ್ಭದಲ್ಲಿ ಇಡೀ ಮೈಸೂರು ಸಿಟಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಿ ಅವರ ಧಾರ್ಮಿಕತೆಗೆ ಅನುಕೂಲವಾಗಬೇಕು, ಅವರವರ ಆಚರಣೆಯನ್ನು ಮಾಡಿಕೊಳ್ಳಿ ಅಂತನ್ನುವಂತಹ ಕಾರಣಕ್ಕಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಟೌನ್ ಹಾಲ್ ಮುಂಭಾಗದಲ್ಲಿ ನೀವು ವೇದಿಕೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿ ಅನ್ನುವಂತಹ ಅನುಮತಿಯನ್ನು ಕೊಟ್ಟಿತ್ತು. ಆ ಅನುಮತಿಯನ್ನು ಕೊಡದೇ ಇರೋದಕ್ಕೆ ಅಂದರೆ ಪ್ರಮುಖವಾಗಿ ಅದ್ಧೂರಿಯಾದಂಥ ಮೈಸೂರು ದಸರಾ ಆಚರಣೆ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ ಅಂತನ್ನುವಂತಹ ಕಾರಣಕ್ಕಾಗಿ ಇಡೀ ಜಿಲ್ಲಾಡಳಿತವನ್ನು ಇವರು ಹೀಯಾಳಿಸಿರುವಂಥದ್ದು. ಜೊತೆಗೆ ನೀವು ಗುಲಾಮರಂತೆ ವರ್ತನೆಯನ್ನು ಮಾಡ್ತಾ ಇದ್ದೀರಿ, ಒಂದು ರಾಜ್ಯ ಸರ್ಕಾರದ ಗುಲಾಮರಂತೆ ವರ್ತನೆಯನ್ನು ಮಾಡ್ತಾ ಇರುವಂಥದ್ದು. ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ನೀವು ರಾಜೀನಾಮೆಯನ್ನು ಕೊಟ್ಟು ಹೋಗಬೇಕು, ನಮಗೆ ಅನುಮತಿಯನ್ನು ನೀಡಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಮುಂದುವರೆದು ಮಾತನಾಡ್ತಾರೆ, ನಿಜಕ್ಕೂ ಕೂಡ ನಾಲಿಗೆಯನ್ನು ಹರಿಬಿಟ್ಟಂತೆ ಮಾತನಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಮೈಸೂರು ದಸರಾ ಅಂತಂದ್ರೆ ಇಡೀ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂಥದ್ದು. ಈ ಹಿನ್ನೆಲೆಯಲ್ಲಿಯೇ ಕೂಡ ಈ ಮೈಸೂರು ದಸರಾಗೆ ಅಡ್ಡಿಯನ್ನು ಪಡಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಯಾಕೆಂದ್ರೆ ನಮ್ಮ ಧಾರ್ಮಿಕತೆಗೆ ನೀವು ಭಾವನೆಗೆ ನೀವು ನಮಗೆ ಅವಕಾಶವನ್ನು ಕೊಡಲಿಲ್ಲ ಅಂತನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಅಂದರೆ ಏನು ದಸರಾ ಉದ್ಘಾಟನೆ ಏನಿದೆ, ಆ ಉದ್ಘಾಟನೆ ಹೇಗೆ ಮಾಡ್ತೀರಿ ನಾನು ನೋಡ್ತೇನೆ ಅಂತ ಹೇಳಿ ಸವಾಲನ್ನು ಹಾಕಿರುವಂಥದ್ದು. ಜೊತೆಗೆ ಏನು ವಿಜಯದಶಮಿ ದಿನದಂದು ಏನು ದಸರಾ ಮೆರವಣಿಗೆ ಹೊರಡುತ್ತೆ, ಆ ಮೆರವಣಿಗೆ ದಿನದಂದು ಕೂಡ ಪರ್ಯಾಯವಾಗಿ ನಾವು ಏನು ಅಶೋಕನ ದಸರಾವನ್ನ ಮಾಡ್ತೇವೆ, ಅಶೋಕನ ವಿಜಯದಶಮಿಯನ್ನ ಮಾಡ್ತೇವೆ ಅಂತನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಜೊತೆಗೆ ಅಶೋಕಪುರಂನಿಂದ ಟೌನ್ ಹಾಲ್ವರೆಗೂ ಕೂಡ ನಾವು ಮೆರವಣಿಗೆಯನ್ನು ಮಾಡ್ತೇವೆ, ಅದಕ್ಕೆ ಅನುಮತಿಯನ್ನು ಹೇಗೆ ಕೊಡೋದಿಲ್ಲ ನೋಡ್ತೇವೆ, ಹೇಗೆ ಅಡ್ಡಿಯನ್ನು ಪಡಿಸ್ತಾರೆ ನೋಡ್ತೇವೆ ಅಂತನ್ನುವಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಈ ಒಂದು ವಿಶ್ವವಿಖ್ಯಾತ ದಸರಾಗೆ ಪಾಲ್ಗೊಳ್ಳುವಂತಹ ಜನರು ಏನಿದ್ದಾರೆ ಅವರುಗಳನ್ನು ಕೂಡ ತಡೆಯುವಂಥ ಒಂದು ಪ್ರಯತ್ನಕ್ಕೆ ಇವರು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ರೈಲು, ಬಸ್ಸು, ಕಾರುಗಳನ್ನು ಕೂಡ ತಡೆಯುವ ಮುಖಾಂತರವಾಗಿ ಇಡೀ ದೇಶಕ್ಕೆ ಒಂದು ಕೆಟ್ಟ ಸಂದೇಶ ಹೋಗಬೇಕು ಈ ದಸರಾ ಬಗ್ಗೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಏನಿದೆ ಅದು ಸಾಕಷ್ಟು ವಿವಾದಾತ್ಮಕಕ್ಕೆ ಎಡೆ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂಥದ್ದು. Shripad Patil.
Okay, thank you Mahadev Swamy ಮಾಹಿತಿಗಾಗಿ.
ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಿಮಗೆ ನಾನು ಸವಾಲು ಹಾಕ್ತಾ ಇದ್ದೀನಿ. ಇಲ್ಲಿ ನಡೀತಕ್ಕಂಥ ಮಹಿಷಾ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ ಇಪ್ಪತ್ನಾಲ್ಕರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲು ಹಾಕ್ತಾ ಇದ್ದೀನಿ, ನೀವು ಯಾವ ರೀತಿ ದಸರಾವನ್ನ ಉದ್ಘಾಟನೆ.